Hi everyone, welcome back JR Creations. Varamahalakshmi festival collections ಅಲ್ಲಿ ಮತ್ತೆ Pochampally sarees ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಎಷ್ಟು ಜನಕ್ಕೆ ಇಷ್ಟ ಇದೆಯಾ ಅಂತ ನನಗೆ ಗೊತ್ತು. ತುಂಬಾ ಜನಕ್ಕೆ ಫೇವ್ರೆಟ್ ಫೇವ್ರೆಟ್ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಯಾರಿಗೋ ಏನಕ್ಕೆ, ನನಗೆ ಆಕ್ಚುಲಿ ಇಷ್ಟ ಆಗಿ ನೋಡ್ತಿರ್ಬೋದು, ನಾನೇ ಒಂದು ಸ್ಯಾರಿ ತಗೊಂಡಿದ್ದೀನಿ. ಇದೆಲ್ಲ ದೇವ್ರಿಗೆ ಉಡ್ಸೋದಲ್ವಾ, ಸೊ ಅದಕ್ಕೆ ನಾನು ಯಾವುದನ್ನು ವೇರ್ ಮಾಡಲ್ಲ. ಇದು ನಾನು ಪರ್ಸ್ನಲಿ ನನಗಿಷ್ಟ ಆಗಿ ತಗೊಂಡಿರೋ ಅಂಥ ಸ್ಯಾರಿನ ವೇರ್ ಮಾಡಿ ತೋರಿಸ್ತಿದ್ದೀನಿ. ಪೋಚಂಪಲ್ಲಿ ಪ್ಯೂರ್ ಸ್ಯಾರೀಸ್ ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇದೆ. ಅಂದರೆ ಸೆಮಿಯಲ್ಲೂ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತೆ. ಯಾಕಂದರೆ ಮಿಕ್ಸ್ ಇದ್ದರೆ ಮಾತ್ರ ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರಲ್ಲ. ಸೊ ಅದರಿಂದ ಇದು ಒಂಚೂರು ಮಿಕ್ಸ್ ಇದೆ, ಸೆಮಿನೇ ಬರುತ್ತೆ. ಸೊ ಅದರಿಂದ ಸೆಮಿಗೂ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತೆ. ಪ್ಯೂರ್ ಅಲ್ಲ, ಪ್ಯೂರ್ ಥರಾನೇ ಇರುತ್ತೆ ಸೇಮು. ಪೋಚಂಪಲ್ಲಿ ನೋಡಿದಿರಲ್ವ, ಎಷ್ಟು ಚೆನ್ನಾಗಿದೆಯೋ. ವೇರ್ ಮಾಡಿದ್ರೆ ಅಂತೂ ತುಂಬ ಸಖತ್ತಾಗಿದೆ ಸ್ಯಾರಿ ಅಂತೂ. ಈ ಥರ ನಿಮಗೆ ಡ್ಯೂಯಲ್ ಶೇಡ್ಸ್ ಬರುತ್ತೆ. Yellow and green colour shade ಬಂದಿದೆ. ಅದಕ್ಕೆ ಬಂದು ನಿಮಗೆ different colour maroon colour border, ಈ ಥರ ಬಿಗ್ ಬಾರ್ಡರ್ ಬರುತ್ತೆ. ಮೇಲ್ಗಡೆ ನಿಮಗೆ ಈ ಥರ ಸ್ಮಾಲ್ ಬಾರ್ಡರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಬಂದು ನಿಮಗೆ ಪಲ್ಲು ಈ ಥರ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ. ಯಾರೂ ನೀವು ಉಟ್ಕೊಂಡ್ರೆ ಸೆಮಿ ಅಂತ ಯಾರಿಗೂ ಗೊತ್ತಾಗಲ್ಲ. ಬ್ಲೌಸ್ ಬಂದು ನಾನು ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಯಾವ ಥರ ಇದೆ ಅಂತ. ಕಟ್ ಮಾಡಿದ್ದೀನಿ, ಇದು ನನಗೆ ಅಲ್ವಾ ತಗೊಂಡಿರೋದು. ಇನ್ನು ನೆಕ್ಸ್ಟ್ ಹಬ್ಬಕ್ಕೆ ನಾನು ಇದೇ ಉಟ್ಕೊಳ್ಳೋಣ ಅಂತ ಬ್ಲೌಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ವರ್ಕ್ ಮಾಡಿ ಉಟ್ಕೊಂಡು ಮತ್ತೇನು ಒಂದು ವಿಡಿಯೋ ನಾನು ಪೋಸ್ಟ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ನೋಡಿ. ಪ್ಲೀಟ್ಸ್ ಎಲ್ಲ ಈಸಿ ಟು ವೇರ್. ಫಂಕ್ಷನ್ಸ್ಗೆ ಬೇಗ ಹೋಗಬೇಕು ಅಂದರೆ ಈ ಸ್ಯಾರಿ ನಿಮಗೆ ಫಸ್ಟ್ ನಾನು ಪ್ರಿಫರ್ ಮಾಡ್ತೀನಿ. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಎಷ್ಟು ಆಸಮ್ ಇದೆ ಅಂತಂದರೆ ನೋಡೋದಕ್ಕೂ ಅಷ್ಟೇ ನಾವೇ ಬ್ರೈಟ್ ಆಗಿ ಕಾಣಿಸ್ತೀವಿ ಆ್ಯಕ್ಚುಲಿ ಈ ಸ್ಯಾರಿ ವೇರ್ ಮಾಡಿದ್ರೆ, ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಬಂದು ನಿಮಗೆ ಇಷ್ಟೊಂದು ಕಲರ್ಸ್ ಅವೈಲಬಲ್ ಇದೆ. ನಾನೆಲ್ಲ ಓಪನ್ ಮಾಡಿ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಈಗ ಸಿಕ್ಸ್ ಕಲರ್ಸಲ್ಲಿ ನಿಮಗೆ ಅವೈಲಬಲ್ ಇದೆ. ಪೋಚಂಪಲ್ಲಿ ಸ್ಯಾರೀಸು ಹೈಲಿ ಡಿಮ್ಯಾಂಡಲ್ಲಿ ಸೇಲ್ ಆಗಿದೆ. ಆ್ಯಕ್ಚುಲಿ ಇದು ತುಂಬಾ ಸ್ಟಾಕ್ ತರಿಸಿದ್ದೆ. ಇಲ್ಲೂ ಆಫ್ಲೈನಲ್ಲೂ ತುಂಬಾ ಸೇಲ್ ಆಗಿದೆ. ಈಗ ಆನ್ಲೈನಲ್ಲಿನೂ. ಅದರಿಂದ ನಾನು ನಿಮಗೆ ವಿಡಿಯೋಸ್ನ ಶೋ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿದೆ. ಸ್ಯಾರಿ ಪ್ರೈಸ್ ಬಂದು ₹3200 ಇದೆ, ವಿತ್ Free shipping ಇದೆ. ನಿಜ ಹೇಳ್ತಿದ್ದೀನಿ, ಇದೆಲ್ಲ 5000 ಅಬೌವ್ ಇದೆ ಸ್ಯಾರಿ ಪ್ರೈಸಸ್. ನೀವು ಬೇರೆ ಕಡೆ ಎಲ್ಲಾದರೂ ಎಂಕ್ವೈರಿ ಮಾಡಿ, ಬಟ್ ನಮ್ಮಲ್ಲಿ ಓನ್ಲಿ 3200 ಇದೆ ಮತ್ತು Free shipping ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದೆಲ್ಲ ಲಿಮಿಟೆಡ್ ಸ್ಟಾಕು, ಓನ್ಲಿ ಸಿಕ್ಸ್ ಸ್ಯಾರೀಸ್ ಮಾತ್ರ ಅವೈಲಬಲ್ ಇದೆ. ಯಾರಿಗೆ ಯಾವ್ದು ಬೇಕಂದ್ರೆ ಅದನ್ನ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, 9663452819. ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಎಲ್ಲ ಕೊರಿಯರ್ಗೂ ನಿಮಗೆ ಯಾವ್ದು ಬೇಕಂದ್ರೂ ಅವೈಲಬಲ್ ಇದೆ. ಪ್ರೊಫೆಷ್ನಲ್ ಇದೆ, DTDC ಇದೆ, ಇಂಡಿಯನ್ ಪೋಸ್ಟ್ ಇದೆ. ನಿಮ್ಗೆ ಯಾರಿಗೆ ಯಾವ್ದು ಬೇಕಂದ್ರೆ ಅದನ್ನು ಬುಕ್ ಮಾಡ್ಕೋಬೋದು ನೀವು.
Free shipping ಇರೋದ್ರಿಂದ ಆರಾಮಾಗಿ ಪರ್ಚೇಸ್ ಮಾಡಿ. 100% ಕೊರಿಯರ್ ಬರೋವರೆಗೂ ನಮ್ಮದೇ ಜವಾಬ್ದಾರಿ ಆಗುತ್ತೆ. ಈಗೆಲ್ಲ ಒಂದೊಂದಾಗಿ ನಾನು ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಸ್ಯಾರಿ ಯಾವ ಥರ ಇದೆ ಅಂತ. ಇದರಲ್ಲಿ ನಿಮಗೆ ಫಸ್ಟ್ ಕಲರ್ನ ತೋರಿಸ್ತಿದ್ದೀನಿ, ನೋಡ್ತಿರ್ಬೋದು. ಇದು ಕ್ರೀಮ್ ಕಲರ್ಗೆ ನಿಮಗೆ ವೈನ್ ಕಲರ್ ಬಂದಿದೆ, ನಿಮಗೆ ಪರ್ಪಲ್ ಕಲರುನು ಮಿಕ್ಸ್ ಇದೆ. ಇದು ಬಂದು ನಿಮಗೆ ಬಾಡಿ ಪಾರ್ಟ್ ಬರುತ್ತೆ. ನೋಡಿದಿರಲ್ಲ, ಇದೆಲ್ಲ ನಾನು ಕ್ಲಿಯರ್ ಆಗಿ ತೋರಿಸ್ತಿದ್ದೀನಿ. With silk mark certified semi ಎಲ್ಲಾನು Pochampally sarees 3500 rupees ಇದೆ. ಬಟ್ ನಾನು ನಿಮಗೆ ಕೊಡ್ತಿರೋದು 3200 ರುಪೀಸ್ಗೆ ವಿತ್ ಫ್ರೀ ಶಿಪ್ಪಿಂಗು ಕೊಡ್ತಿದ್ದೀವಿ. ನಿಮಗೆ ಪಲ್ಲು ಬಂದು ವೈನ್ ಕಲರಲ್ಲಿ ಬರುತ್ತೆ. ಆಲ್ ಓವರ್ ಆಲ್ ಸ್ಯಾರಿನೂ ನಿಮಗೆ ಈ ಥರ ಕ್ರೀಮಿಶ್ ಕಲರಲ್ಲಿ ಸ್ಮಾಲ್ ಬಾರ್ಡರ್ ಬರುತ್ತೆ. ಮತ್ತೆ ನಿಮಗೆ ಏನಪ್ಪಾ ಅಂದರೆ ಇದು ನೋಡ್ತಿರ್ಬೋದು ನೀವು ಬಾರ್ಡರು ಎಷ್ಟು ಚೆನ್ನಾಗಿದೆ ಅಂತ. ಟೆಂಪಲ್ ಬಾರ್ಡರ್ ಬರುತ್ತೆ. ಇದಕ್ಕೆ ಹೈಲೈಟ್ ಆ್ಯಕ್ಚುಲಿ ಟೆಂಪಲ್ ಬಾರ್ಡರೇ. ಇಷ್ಟು ನಿಮಗೆ ಕೆಳಗಡೆ ಪಾರ್ಟಲ್ಲಿ ಈ ಥರ ಬಾರ್ಡರ್ ಬರುತ್ತೆ. ನಿಮಗೆ ಆಲ್ ಓವರ್ ಆಲ್ ಸ್ಯಾರಿನೂ ಇದೇ ಥರ ಕ್ರೀಮಿಶು ತುಂಬಾನೇ ಚೆನ್ನಾಗಿರುತ್ತೆ. ಲೈಟ್ ಕಲರು, ದೇವ್ರಿಗೆ ಉಡ್ಸೋದಕ್ಕಂತೂ ಸಾಫ್ಟ್ ಆಗಿರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ನೋಡಿ, ಕ್ರೀಮ್ ಕಲರ್ಗೆ ಪರ್ಪಲ್ ಕಲರ್ ಬಂದಿರೋದ್ರಿಂದ ತುಂಬಾನೇ ಲಕ್ಸರಿ ಲುಕ್ ಅಂತಾನೆ ಹೇಳ್ಬೋದು. ಇದು ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ಈ ಸ್ಯಾರಿ ಅಂತೂ ಎಲ್ಲದಕ್ಕಿಂತ ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಕಲರ್ ಬಂದು ನಿಮಗೆ ಸಿ ಗ್ರೀನ್ ಕಲರ್ ಕಾಂಬಿನೇಷನ್ ಬರುತ್ತೆ. ನೋಡಿ, ಇದು ಸಿ ಗ್ರೀನ್ಗೆ ಇದು ಅಷ್ಟೇ purple colour combination, trending colour. ಇದಕ್ಕೆ ಬಂದು ಪಿಕಾಕ್ಸ್ ಡಿಸೈನ್ ಬಂದಿದೆ ಬಾರ್ಡರ್ಗೆ. ಎಲ್ಲಾನು ಡಿಫ್ರೆಂಟ್ ಇದೆ, ನೀವು ಅಬ್ಸರ್ವ್ ಮಾಡಿ ಯಾವ್ದು ಯಾವ ತರ ಇದೆ ಅಂತ. ನೋಡಿ, ಪಲ್ಲು ಬಂದು ನಿಮ್ಗೆ ಈ ತರ ಬರುತ್ತೆ ಪರ್ಪಲ್ ಕಲರ್ ಅಲ್ಲಿ. ಆಲ್ ಓವರ್ ಆಲ್ ಸ್ಯಾರಿನೂ ನಿಮ್ಗೆ ಈ ತರ ಇರುತ್ತೆ. ನಾನು ಕ್ಲಿಯರ್ ಆಗಿ ಎಲ್ಲದಕ್ಕೂ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಇದಕ್ಕೆ ಬ್ಲೌಸ್ ಬಂದು ನಿಮ್ಗೆ ಈ ತರ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ಸ್ ಬರುತ್ತೆ. ಇದಕ್ಕೆ ವರ್ಕ್ ಮಾಡಿಸ್ಕೊಂಡ್ರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಆಲ್ ಓವರ್ ಆಲ್ ಸ್ಯಾರಿಯಲ್ಲಿನೂ ನಿಮಗೆ ಸಿ ಗ್ರೀನ್ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್ನು, ಪಿಕಾಕ್ಸ್ ಬಂದಿರೋದ್ರಿಂದ ಬಾರ್ಡರ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ಸ್ಯಾರಿ. ನೆಕ್ಸ್ಟ್ ಬಂದು ಇದು ಗ್ರೀನ್ ಕಲರ್ಗೆ ಪಿಸ್ತಾ ಗ್ರೀನ್ ಕಲರ್ಗೆ maroon colour and wine colour mix ಇದೆ, ಡ್ಯೂಯಲ್ ಶೇಡು. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಎಲ್ಲ ಕಲರ್ಸ್ ಹೇಳ್ತಿದ್ದೀನಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮಗೆ ಬಾರ್ಡರ್ ಬಂದು ಈ ತರ ಇದು ಜಿಗ್ಜಾಗ್ ಪ್ಯಾಟರ್ನ್ ಅಲ್ಲಿ ಇದೆ ಬಾರ್ಡರು. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಬಾರ್ಡರ್ಸು. ಈ ವೈನ್ ಕಲರ್ ಮತ್ತೆ ಮೆರೂನ್ ಕಲರ್ ಡ್ಯೂಯಲ್ ಶೇಡ್ ಇದೆ, ಪಿಸ್ತಾ ಗ್ರೀನ್ ಕಲರ್ ಇದೆ. ಆಕ್ಚುಲಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಆಲ್ ಓವರ್ ಆಲ್ ಸ್ಯಾರಿನೂ ನಿಮಗೆ ಇದೇ ತರ ಡೈಮಂಡ್ ಪ್ಯಾಟರ್ನ್ ಅಲ್ಲಿ ಮತ್ತೆ ಜಿಗ್ಜಾಗ್ ಲೈನ್ ಬಾರ್ಡರ್ ಬಂದಿರುತ್ತೆ. ಇದು ಪಿಸ್ತಾ ಗ್ರೀನ್ಗೆ ನಿಮಗೆ ವೈನ್ ಕಲರ್ ಕಾಂಬಿನೇಷನ್.
ನೆಕ್ಸ್ಟ್ ಕಲರ್ ಆರೆಂಜ್ ಕಲರ್ಗೆ ನ್ಯಾವಿ ಬ್ಲೂ ಕಲರ್ ಕಾಂಬಿನೇಷನು. ಇದು ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ. ಮತ್ತೆ ನಿಮಗೆ ಬ್ಲೌಸ್ ಎಲ್ಲದಕ್ಕೂ ಪಲ್ಲು ಯಾವ ಕಲರ್ ಬಂದಿರುತ್ತೋ ಬ್ಲೌಸು ಸೇಮ್ ಅದೇ ಕಲರ್ ಬಂದಿರುತ್ತೆ ನೋಡಿ. ಪ್ಲೈನ್ ನ್ಯಾವಿ ಬ್ಲೂ ಕಲರ್ಗೆ ನಿಮಗೆ ಬಾರ್ಡರ್ ಬಂದಿರುತ್ತೆ. ತುಂಬಾನೇ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಆರೆಂಜ್ಗೆ ಬ್ಲೂ ಕಲರ್ ಕಾಂಬಿನೇಷನ್. ಇದಕ್ಕೆ ಬಾರ್ಡರ್ ನೀವು ಅಬ್ಸರ್ವ್ ಮಾಡಿ ಡಿಫ್ರೆಂಟ್ ಆಗಿ ಬಂದಿದೆ. ಇದು ಬಂದು ನಿಮಗೆ ಡಿಫ್ರೆಂಟ್ ಶೇಪ್ ಇದೆ ಇದು ಬಾರ್ಡರು. ಎಲ್ಲದಕ್ಕೂ ಅಷ್ಟೇನೆ ಒಂದಕ್ಕಿಂತ ಒಂದು ಬಾರ್ಡರ್ಸ್ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ನಿಮಗೆ ಸೇಮ್ ಪ್ಯೂರ್ ಥರಾನೇ ಇದೆ. ಅದಕ್ಕೆ ನಾನು ಹೇಳ್ತಿದ್ದೀನಿ, 100% ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ತುಂಬಾ ಚೆನ್ನಾಗಿದೆ. ಎಲ್ಲ ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸಾಫ್ಟ್ ಸಿಲ್ಕ್ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಇರುತ್ತೆ. ಪೋಚಂಪಲ್ಲಿ ಡಿಸೈನಲ್ಲಿ ಇಷ್ಟು ಪ್ರೀಮಿಯಂ ಕ್ವಾಲಿಟಿ ಸೆಮಿಯಲ್ಲಿ ಬಂದಿರೋದು. ನಿಮಗೆ ಪ್ಯೂರ್ ಎಲ್ಲ ತಗೋಬೇಕು ಅಂದರೆ ಹತ್ರ ಹತ್ರ 10,000 ಅಬೌವ್ ಇಟ್ಟರೆ ಮಾತ್ರ ಈ ಕ್ವಾಲಿಟಿ ಬರುತ್ತೆ. ಬಟ್ ನಾವು ಇವಾಗ ನಿಮಗೆ ಫೆಸ್ಟಿವಲ್ ಆಫರಲ್ಲಿ ಜಸ್ಟ್ 3200 ರುಪೀಸ್ಗೆ ಕೊಡ್ತಿದ್ದೀವಿ. ಮತ್ತು Free shipping ಇದೆ, ಲಿಮಿಟೆಡ್ ಕ್ವಾಂಟಿಟಿ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಲರ್ ನೋಡಿ, ಇದು ಅಷ್ಟೇನೆ ನಿಮಗೆ ಡ್ಯೂಯಲ್ ಶೇಡ್ಸ್ ಇದೆ. Pista green and parrot green mix ಇದೆ. ಇದಕ್ಕೆ ಬಂದು ನಿಮಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ಬಂದಿದೆ. ಇದು ಅಷ್ಟೇನೆ ಬಾರ್ಡರ್ ಡಿಫ್ರೆಂಟ್ ಇದೆ. ಎಲ್ಲ ಬಾರ್ಡರ್ಸ್ ಅಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್. ಈ ಬಾರ್ಡರ್ ಬಂದು ನಿಮಗೆ ಕೆಳಗಡೆ ಬರುತ್ತೆ, ಸ್ಮಾಲ್ ಬಾರ್ಡರ್ ಬಂದು ಮೇಲ್ಗಡೆ ಬರುತ್ತೆ. ಎಲ್ಲ ಪ್ಯಾಟರ್ನ್ಸ್ ಡಿಫ್ರೆಂಟ್ ಇದೆ. ನಿಮಗೆ ಬ್ಲೌಸ್ ಬಂದು ಈ ತರ ಪ್ಲೈನ್ ಬರುತ್ತೆ. ಬ್ಲೌಸ್ ಅದು ಪಲ್ಲು ಕಲರೇ ನಿಮಗೆ ಬ್ಲೌಸ್ ಬರುತ್ತೆ, ಪ್ಲೈನ್ ಬರುತ್ತೆ. ನಿಮಗೆ ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ತರ ಡ್ಯೂಯಲ್ ಶೇಡ್ ಅಲ್ಲಿ ಬರುತ್ತೆ. Next and last colour combination maroon and pink shade, dual shade mix ಇದೆ. ಇದಕ್ಕೆ ನಿಮಗೆ ಪ್ಯಾರೆಟ್ ಗ್ರೀನ್ ಪಲ್ಲು ಬರುತ್ತೆ ನೋಡಿ. ತುಂಬಾನೇ ಡಿಫ್ರೆಂಟ್ ಇದೆ. ಎಲ್ಲ ಕಲರ್ಸ್ ಹೇಳಿದೀನಲ್ಲ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ನಿಮಗೆ ಆಲ್ ಓವರ್ ಸ್ಯಾರಿನೂ ಬಂದು ಮೆರೂನಿಶ್ ಬರುತ್ತೆ. ನಿಮಗೆ ಬಾರ್ಡರ್ ಬಂದು ಇದು ಅಷ್ಟೇ ನೋಡಿ, ಪ್ಯಾರೆಟ್ ಗ್ರೀನ್ ಕಲರ್ ಅಲ್ಲಿ ಬರುತ್ತೆ ಬಾರ್ಡರ್. ಇದು ಡಿಫ್ರೆಂಟ್ ಇದೆ, ಹೇಳಿದೀನಲ್ವಾ, ಎಲ್ಲಾನು ಡಿಫ್ರೆಂಟ್ ಇದೆ. ನಿಮಗೆ ಬ್ಲೌಸ್ ಬಂದು ಪ್ಯಾರೆಟ್ ಗ್ರೀನ್ ಕಲರೇ, ಪ್ಲೈನ್ ಬಂದು ನಿಮಗೆ ಬೋತ್ ಸೈಡು ಬಾರ್ಡರ್ಸ್ ಬರುತ್ತೆ. ನಾನು ಎಲ್ಲದಕ್ಕೂ ಬ್ಲೌಸಸ್ಸು ತೋರಿಸಿದ್ದೀನಿ, ಪಲ್ಲೂನು ತೋರಿಸಿದ್ದೀನಿ, ಸ್ಯಾರಿ ಆಲ್ ಓವರ್ ಬಾಡಿನೂ ಯಾವ ಥರ ಬರುತ್ತೆ ಅಂತ ನಿಮಗೆ ಎಲ್ಲ ಕ್ಲಿಯರ್ ಕಟ್ ಆಗಿ ತೋರಿಸಿದ್ದೀನಿ. ಇವತ್ತು ನೀವು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು ಓನ್ಲಿ 3200 ರುಪೀಸ್ ಆಗುತ್ತೆ. ಮತ್ತು ನಿಮಗೆ Free shipping ಇದೆ. ಇದೆಲ್ಲ ಫೆಸ್ಟಿವಲ್ ಕಲೆಕ್ಷನ್ಸು, ಯಾರು ಮಿಸ್ ಮಾಡ್ಕೋಬೇಡಿ. ಎಲ್ಲಾನು ಪ್ರೀಮಿಯಂ ಕ್ವಾಲಿಟಿ ಇದೆ, ಲಿಮಿಟೆಡ್ ಸ್ಟಾಕ್ ಇದೆ. ನಾನು ಅದಕ್ಕೆ ನಿಮಗೆ ಇಷ್ಟು ಸತಿ ಹೇಳ್ತಿರೋದು. 6 ಕಲರ್ಸ್ನ ನಾನೀಗ ನಿಮಗೆ ತೋರಿಸ್ತಿದ್ದೀನಿ. ಇನ್ನೊಂದು ಸತಿ ಎಲ್ಲ ಕಲರ್ಸು ಒಂದು ಕಡೆ ಇಟ್ಟು ತೋರಿಸ್ತಿದ್ದೀನಿ. ಯಾರಿಗೆ ಯಾವ್ದು ಬೇಕೋ ಅದನ್ನ ಬೇಗ ಬೇಗ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. Just 3200 rupees with free shipping ಇದೆ. ನಿಮ್ಗೆ ಇದೇ ಥರ ಎವ್ರಿ ಡೇ ವರಮಹಾಲಕ್ಷ್ಮಿ ಫೆಸ್ಟಿವಲ್ಸ್ ನೋಡಬೇಕು ಅಂದರೆ JR Creationsನ ನಮ್ಮ ಚಾನಲ್ನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. Thank you.